ಹಾಯ್ ಬಂಧುಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನಿವತ್ತು ನಿಮಗೆ ತೋರಿಸ್ಲಿಕ್ಕೆ ಬಂದಿರೋ ರೆಸಿಪಿ ಏನಂತ ಹೇಳಿದ್ರೆ, ಬಾಳೆಕಾಯಿಂದ ಮಾಡುವಂತಹ ಸಾಗು ಮತ್ತು ನೀರು ದೋಸೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋದು, ಅದಕ್ಕೆಲ್ಲ ಏನು ಸಾಮಗ್ರಿಗಳನ್ನ ರೆಡಿ ಮಾಡಿ ಇಟ್ಕೋಬೇಕು ಅಂತ ನೋಡ್ಕೊಳ್ಳೋದು. ನಾನು ಮೊದಲನೇದಾಗಿ ನೀರು ದೋಸೆಗೆ ಏನೆಲ್ಲ ಮಾಡಬೇಕಂತ ಹೇಳ್ತಿದ್ದೀನಿ. ನಾನು ರಾತ್ರಿ ಇಡೀ ನೆನೆಸಿರುವಂತಹ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಗ್ಲಾಸು ಅಥವಾ ನಿಮಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟು ಅಕ್ಕಿನ ತೊಗೋಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಬೌಲ್ ಆಗುವಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ನಾವೇನು ಮಾಡಬೇಕು ಬಂಧುಗಳೇ, ಇವೆರಡನ್ನೂ ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕು. ನೋಡಿ, ರುಬ್ಬಾಗಿದೆ, ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ನಾನು ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀನಿ, ಇದು ರೆಡಿಯಾಗಿದೆ. ಇದ್ರ ಜೊತೆಗೆ ಸ್ವಲ್ಪ ಹ್ಯಾಡ್ ಮಾ ಜೀರಿಗೆ ಮತ್ತು ಓಮ್ ಕಾಳನ್ನ ಆ್ಯಡ್ ಮಾಡಿಕೊಂಡು ನಾವೇನು ಮಾಡೋದು, ರೆಡಿ ಮಾಡಿಟ್ಕೊಳ್ಳೋದು ಅದನ್ನು. ಈಗ ಸಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡಾದ ನಂತರ ನಾನು ಸ್ವಲ್ಪ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ನೀರು, ನಿಮಗೆ ಎಷ್ಟು ಬೇಕೋ, ತುಂಬ ತೆಳು ನೀರಿನ ಟೈಪಲ್ಲಿ ಇದನ್ನು ಮಾಡಿಕೊಂಡ್ರೆ ತೆಳು ತುಂಬ ತೆಳುವಾಗಿ ಬರುತ್ತೆ. ಅದರಿಂದ ನಾನು ತುಂಬ ತೆಳು ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಆಲ್ರೆಡಿ ನೀರು ದೋಸೆ ಹಾಕಲಿಕ್ಕೆ ಸಂಪೂರ್ಣ ರೆಡಿಯಾಗಿದೆ. ಅದು ರಾತ್ರಿನಾದರೂ ಇಟ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಬೆಳಗ್ಗೆನಾದರೂ ರೆಡಿ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಹೋಮ್ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಅದು ಟೇಸ್ಟ್ ಬರುತ್ತೆ ಮತ್ತು ಡೈಜೆಸ್ಟ್ಗೆ ಹೆಲ್ಪ್ ಮಾಡುತ್ತೆ. ಅದರಿಂದ ನಾನು ಎರಡನ್ನೂ ಆ್ಯಡ್ ಮಾಡಿಕೊಂಡು ಇನ್ನೂ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಮಿಕ್ಸ್ ಆದ ನಂತರ ಇದನ್ನು ಒಂದು ಅರ್ಧ ಗಂಟೆ ಅಥವಾ ಒಂದು ಹತ್ತು ನಿಮಿಷನಾದರೂ ಮಿನಿಮಮ್ ಇಟ್ಟು ಎತ್ತಿಟ್ಕೋಬೇಕು. ನಾನು ಎತ್ತಿಟ್ಕೊಂಡಿದ್ದೀನಿ. ಈಗ ಬಾಳೆಕಾಯಿ ಪಲ್ಯಕ್ಕೆ ಏನೆಲ್ಲ ಬೇಕಂತ ರೆಡಿ ಮಾಡ್ಕೊಳ್ಳೋದು. ಬಾಳೆಕಾಯಿನ ನಾನು ಮೇಲ್ಗಡೆ ಸಿಪ್ಪೆ ತೆಗೆದು ಒಂದು ಬಾಳೆಕಾಯಿನ ಈ ಥರ ಒಂದು ಮೂರು ಅಥವಾ ನಾಲ್ಕು ಪೀಸನ್ನಾಗಿ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ನಾರನ್ನು ಇರುತ್ತಲ್ಲ, ಆ ನಾರನ್ನು ನಾವು ತೆಕ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ತೆಗೆದಿಟ್ಕೊಂಡು ಅದನ್ನು ಮೂರು ಅಥವಾ ನಾಲ್ಕು ಪೀಸನ್ನಾಗಿ ಸಣ್ಣದಾಗಿ ಮಾಡಿಕೊಂಡು ನೀರಿಗೆ ಹಾಕ್ತಾಯಿದ್ದೀನಿ. ಅಂದರೆ ಕುದಿಯೋ ನೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ನೀರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಆಲೂಗೆಡ್ಡೆ ನಾವು ಸೇಮ್ ಯಾವ ಥರ ಮಾಡ್ತೀವಿ ಅದೇ ಪ್ರೊಸೀಜರಲ್ಲಿ ಇದನ್ನು ಮಾಡ್ಕೋಬೋದು. ನಾನಿವಾಗ ನೀರೊಳಗಡೆ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಸಾಲ್ಟು, ಅದು ಕುದೀತಾ ಇದೆ. ಕುದೀಲಿಕ್ಕೆ ಬಿಟ್ಟು ಸ್ವಲ್ಪ ಅರಿಶಿನನೂ ಆ್ಯಡ್ ಮಾಡಿ ಅದನ್ನು ಬೇಯಲಿಕ್ಕೆ ಬಿಡೋದ. ಬೇಯಲಿಕ್ಕೆ ಬಿಟ್ಟಾದ ನಂತರ ಒಂದು ಹತ್ತು ನಿಮಿಷ ಕುದಿದ್ರೆ ಸಾಕಾಗುತ್ತೆ. ಅದರೊಳಗಡೆ ನಾವು ಇನ್ನೆಲ್ಲ ಸಾಮಗ್ರಿಗಳು ಬೇಕಾಗಿರುತ್ತೆ ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನಾನಿವಾಗ ಈರುಳ್ಳಿ ಒಂದು ಹತ್ತು ನಾಲ್ಕು ಅಥವಾ ಐದು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಷ್ಟು ಮೆಣಸಿನ್ಕಾಯಿನ ತೊಗೊಳ್ಳಿ. ಸ್ವಲ್ಪ ಖಾರ ಬೇಕು, ಚಳಿ ಇರೋದ್ರಿಂದ ಸ್ವಲ್ಪ ಖಾರ ಬೇಕಂತೇಳಿ ನಾನು ಅಷ್ಟು ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು, ಅದರೊಳಗಡೆ ಇದು ಬೆಂದಿದೆ, ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋದು. ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿದ ನಂತರ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಹಚ್ಕೊಂಡಿರುವಂತಹ ಈರುಳ್ಳಿ ನಾನು ಆಲ್ರೆಡಿ ಹಚ್ಚಿಟ್ಟಿರೋದ್ರಿಂದ ಈರುಳ್ಳಿ, ಕಾಯಿ ತುರಿ, ಮೆಣಸಿನ್ಕಾಯಿ ಮತ್ತು ಕರಿಬೇವು. ಈಗ ನಾವು ಅದನ್ನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋದು. ಪಾನನ್ನು ಇಟ್ಟು ಸ್ವಲ್ಪ ಎಣ್ಣೆನ ಹಾಕಿ ಸ್ವಲ್ಪ ಎಣ್ಣೆನ ಹಾಕಿ ನಾವೇನು ಮಾಡೋದು, ಸ್ವಲ್ಪ ಸಾಸಿವೆ, ನೀವು ರೊಟ್ಟಿಗೆ ಹಾಕಿರೋದ್ರಿಂದ ಜೀರಿಗೆನ ಸ್ಕಿಪ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಆ್ಯಡ್ ಮಾಡ್ಕೋಬೋದು. ನಾನು ಸ್ಕಿಪ್ ಮಾಡ್ತಿದ್ದೀನಿ, ನೀರು ದೋಸೆಗೆ ಹಾಕಿರೋದ್ರಿಂದ ಸ್ಕಿಪ್ ಮಾಡ್ತಾಯಿದ್ದೀನಿ. ಈಗ ಹಾಕಿ ಅದನ್ನು ಕ್ಲೋಸ್ ಮಾಡೋದು ಒಂದು ಎರಡು ನಿಮಿಷ. ಈರುಳ್ಳಿನೂ ಅಷ್ಟೇ ಎಣ್ಣೆಯಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಏನು ಮಾಡಬೇಕು, ನಾವು ಅದನ್ನು ಫ್ರೈ ಮಾಡಬೇಕಾಗತ್ತೆ.
ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಚಳಿ ಇರೋದ್ರಿಂದ ಏನಾದರೂ ರುಚಿ ರುಚಿ ಕೇಳ್ತಾ ಇರುತ್ತೆ. ನೀವು ಫ್ರೀ ಟೈಮಲ್ಲಿ ಅಥವಾ ಬೆಳಗಿನ ತಿಂಡಿಗಳಿಗೆ ಅಥವಾ ನೈಟ್ ತಿಂಡಿಗಳಿಗೆ ನೀವು ಈ ಥರ ಮಾಡಿಕೊಡ್ಬೋದು. ಮಕ್ಕಳುಗಳು ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ then ಮನೆಗಳಲ್ಲಿ ವಯಸ್ಸಾದಂಥವ್ರು ಇದ್ದೇ ಇರ್ತಾರೆ, ಅವರಿಗೂ ಸು ತುಂಬ ಇಷ್ಟ ಆಗುತ್ತೆ. ಸ್ಮೂತಾಗಿ ಬರೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಾದ ನಂತರ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣದ ಪುಡಿಯನ್ನು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ. ಈಗ ಇದು ರೆಡಿಯಾಗಿದೆ. ಇದಾದ ನಂತರ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆಕಾಯಿಯನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಬಾಳೆಕಾಯಿನ ಏನು ಆಲೂಗೆಡ್ಡೆ ಪ್ರೊಸೀಜರ್ ಮಾಡ್ತೀರಾ ಸೇಮ್ ಹಾಗೆ ಮಾಡಿ. ಆಲೂಗೆಡ್ಡೆನ ಬೇಯಿಸಿಟ್ಕೊಂಡು ಹಾಕೋತೀರ, ಸೇಮ್ ಇದು ಹಾಗೆಯೇ. ಕೆಲವರೆಲ್ಲ ಕಟ್ ಮಾಡಿ ಹಾಕೋತಾರೆ. ಸಾಗು ಅಂತ ಹೇಳಿದ್ರೆ ಈ ರೀತಿ ಇದ್ರೇ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಇದೇನು ಮಾಡ್ತಾಯಿದ್ದೀನಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಎಲ್ಲವನ್ನೂ ಒಟ್ಟಿಗೆ ಸೇರಿ ಮಿಕ್ಸ್ ಮಾಡ್ಕೊಳ್ಳೋದ. ಈರುಳ್ಳಿ ಮತ್ತು ಎಣ್ಣೆ ಜೊತೆಲಿ ಅದೇನಾಗಬೇಕು, ಮಿಕ್ಸ್ ಆಗಬೇಕು. ಈಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ನಂತರ ಸ್ವಲ್ಪ ಕೊತ್ತಂಬರಿ ಮತ್ತು ಕಾಯಿ ತುರಿನ ಆ್ಯಡ್ ಮಾಡಿದ್ರೆ ಬಾಳೆಕಾಯಿ ಸಾಗು ರೆಡಿ. ನಾನಿವಾಗ ಕೊತ್ತಂಬರಿ ಮತ್ತು ಕಾಯಿ ತುರಿನ ಆ್ಯಡ್ ಮಾಡ್ಕೋತಿದ್ದೀನಿ. ಸ್ವಲ್ಪ ನಿಂಬೆಹಣ್ಣು ಇತ್ತಂತ ಹೇಳಿದ್ರೆ ಒಂದು ಅರ್ಧ ಹೋಳಲ್ಲಿ ಒಂದು ಎರಡು ಹನಿ ಬೀಳೋ ಥರ ನಿಂಬೆ ರಸನ ಹಾಕ್ಕೊಂಡ್ರೆ ಟೇಸ್ಟು ಇರುತ್ತೆ. ನಾನು ಹಾಕ್ಕೊಂಡು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಾನ್ ಆಲ್ರೆಡಿ ಕಾದಿದೆ. ನೀರು ದೋಸೆ ತುಂಬಾ ತೆಳು ಮಾಡ್ಕೋಬೇಕು, ನೀರು ಥರ ಮಾಡ್ಕೋಬೇಕು. ನೋಡಿ, ಈ ರೀತಿ ಹಾಕ್ಕೊಂಡ್ರೆ ನೀರು ದೋಸೆನೂ ರೆಡಿ. ಚಳಿನಲ್ಲಿ ಬಿಸಿ ಬಿಸಿಯಾದ ಪಲ್ಯದ ಜೊತೆಗೆ ನೀರು ದೋಸೆ ತುಂಬ ತೆಳು ಇರೋದ್ರಿಂದ ನಾವು ನಾರ್ಮಲ್ ದೋಸೆ ಮಾಡಿದ್ರೆ ಫ್ರೆಂಡ್ ನಾವೆಲ್ಲ ಏನು ಮಾಡ್ತೀವಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಅವಲಕ್ಕಿ ಅಂತೆಲ್ಲ ಹಾಕ್ಕೊಂಡು ಮಾಡಬೇಕಾಗತ್ತೆ. ಬಟ್ ಈ ನೀರು ದೋಸೆ ತುಂಬಾ ಕಡಿಮೆ ಸಾಮಗ್ರಿ ತೊಗೊಳುತ್ತೆ ಆ್ಯಂಡ್ then ಟೇಸ್ಟಿಯಾಗಿರುತ್ತೆ. ಕಾಯಿ ತುರಿ ಹಾಕೋದ್ರಿಂದ ಮತ್ತು ಜೀರಿಗೆನ ಆ್ಯಡ್ ಮಾಡಿರೋದ್ರಿಂದ ಯಾವುದೇ ರೀತಿ ಪಲ್ಯ ಇಲ್ಲದೆ ಇದನ್ನು ತಿನ್ಕೋಬೋದು. ಟೀ ಜೊತೆ, ಕಾಫಿ ಜೊತೆ ಹಾಕ್ಕೊಂಡು ತೊಗೋಬೋದು. ಬಿಸ್ಕೆಟ್ ತೊಗೋತೀವಲ್ಲ ಆ ರೀತಿ. ಈಗ ನಾವು ನೀರು ದೋಸೆನೂ ರೆಡಿಯಾಗಿದೆ. ಬನ್ನಿ, ಬಿಸಿ ಬಿಸಿಯಾದ ಬಾಳೆಕಾಯಿ ಪಲ್ಯದ ಜೊತೆಗೆ ಅಥವಾ ಸಾಗು ಜೊತೆಗೆ ನಾವು ನೀರು ದೋಸೆ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ ನೋಡೋಣ. ಒಂದು ಒಮ್ಮೆ ಒಂದು ಸಲ ಟ್ರೈ ಮಾಡಿ ನೋಡಿ, ನೀರು ದೋಸೆ ಎಷ್ಟು ತೆಳು ಬಂದಿದೆ. ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ then ಯಾವ ಥರ ಟೇಸ್ಟ್ ಬಂದು ನಿಮ್ಮಲ್ಲಿ ಮಾಡಿದಾಗ ಅಂತೇಳಿ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. Thank you so much.